ಹೇ ಗೈಸ್, ಎದ್ದಿದ್ದೀರಾ? ನಾನಂತೂ ಬೇಗ ಎದ್ದುಬಿಟ್ಟಿದ್ದೀನಿ. ಬೇಗ ಎದ್ದು ಫೇಸ್ ವಾಶ್ ಮಾಡಿಕೊಂಡು ಕೆಳಗಡೆಗೆ ಬಟ್ಟೆ ತಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ಸರಿ ಸುಮಾರು ಒಂದು 6 ಗಂಟೆ ಗೈಸ್. ಇನ್ನು ಯಾರೂ ಎದ್ದಿಲ್ಲ ಮನೇಲಿ, ನಾನೊಬ್ಬಳೇ ಅಂತರ್ ಪಿಚಾಚಿ ಥರ ಎದ್ದು ಈಗ ಕೆಳಗಡೆ ಹೋಗ್ತಾ ಇದ್ದೀನಿ. ಕೆಳಗಡೆ ಎದ್ದು ಬಂದರೆ ಘಮ ಘಮ ಅಂತ ಇದೆ ಮನೆಯೆಲ್ಲ, because ಮಾವಿನ ಹಣ್ಣಿನ ಪ್ರಭಾವ. ಈ ಮಾವಿನ ಹಣ್ಣನ್ನ ನಾವು ಭಟ್ಕಳದಿಂದ ತಂದಿದ್ದು ನನ್ನ ಹಸ್ಬೆಂಡ್ ನಿನ್ನೆ. ಇಷ್ಟೊಂದು ಯಾಕೆ ತಂದ ಅಂತ ಗೊತ್ತಿಲ್ಲ, ತಂದು ಅಲ್ಲಿಟ್ಟಿದ್ದಾನೆ. ಸೊ ಅದು ಅಲ್ಲೇ ಇದೆ. ರಾತ್ರಿ ನಾವು ಎತ್ತಿಟ್ಟಿಲ್ಲ, ಅವನು ಎತ್ತಿಟ್ಟಿಲ್ಲ.
Good morning guys, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ ಗೈಸ್, ಎಷ್ಟು ಚಂದ ಇದೆ ಸನ್ರೈಸು. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಆರೆಂಜ್ ಕಾಣಿಸ್ತಾ ಇದೆ ಬೆಟ್ಟದ ಮಧ್ಯ, ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ಲ ವ್ಯೂ. ಇವತ್ತು 6 ಗಂಟೆಗೆ ಎದ್ದಿದ್ದೀನಿ. ಸೊ ಈ ರೀತಿ ವ್ಯೂ ಇದೆ. ಅಲ್ಲಿ ಯಾವಾಗಲೂ ಜುರ್ರ್ ಅಂತ ಸೌಂಡ್ ಬರ್ತಾ ಇರುತ್ತೆ. ಅದು ಏನೋ ಕಾಡುಗಳಲ್ಲಿ ಶಬ್ದ ಬರುತ್ತಲ್ಲ ಆ ರೀತಿನಲ್ಲಿ. ನೋಡಿ, ಇನ್ನೂ ಜಾಸ್ತಿ ಆಯಿತು. ನಾವು ಹೇಳಿದ್ರೆ ಅದು ಜಾಸ್ತಿ ಮಾಡ್ಕೊಳ್ಳುತ್ತೆ. ಇಲ್ಲಿ ನೋಡಿ, ನಮ್ಮ ಕೋಳಿಗಳು ಜಗಳ ಆಡ್ತಾ ಇದ್ದಾವೆ. ವಿಷಯ ಮಾಡ್ತಾ ಇಲ್ಲ ಅದು ನನಗೆ. ಬನ್ನಿ, ನಾವು ಬಟ್ಟೆ ನೆನೆ ಹಾಕೋಣ. ಇಷ್ಟೇ ಜಾಗದಲ್ಲಿ ಗೋಯಿಂಗ್. ಈಗ ಗುಡ್ ಮಾರ್ನಿಂಗ್ ಹೇಳ್ತಾ ಇದೆ ನೋಡಿ ನಾನು ಈ ಕಡೆಗೆ ಬಂದಮೇಲೆ. ನಿಮಗೆಲ್ಲ ಕೇಳಿದ್ನಾ ನೀವು ಹೇಗಿದ್ದೀರಾ ಅಂತ? ಮರ್ತೋಗ್ಬಿಡ್ತು ಗಾಯ್ಸ್. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಹೋಪ್ಸೋ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನೋಡಿ ನಮ್ಮ ತೋಟ, ಮಿನಿ ತೋಟ. ಶಬ್ದ ಬರುತ್ತೆ. ಬನ್ನಿ, ಫಸ್ಟು ಬಟ್ಟೆ ಒಗೆಯೋಣ, ಬಟ್ಟೆ ನೆನೆ ಹಾಕೋಣ. ಬಟ್ಟೆ ನೆನೆ ಹಾಕಿ ಆಯಿತು. ಬನ್ನಿ ಬೇರೆ ಕೆಲಸ ಮಾಡೋಣ. ಇವತ್ತು ಆ್ಯಕ್ಚುಲಿ ನಾನು ಚಿಂಟು ಅವ್ರ ಪಪ್ಪಂದು ಕಾರ್ ತೊಳಿಬೇಕು ಅಂತ ಇದ್ದೀನಿ.
ಅದು ಡ್ರೈವರ್ ಇಲ್ಲ ಗಾಯ್ಸ್, ಹಾಗಾಗಿ ಅವನು ತೊಳ್ಕೊಳ್ಳಲ್ಲ, ಅವನಿಗೆ ಟೈಮ್ ಇರಲ್ಲ. ಸೊ ನಾನೇ ತೊಳಿಬೇಕು ಅಂತ ಇದ್ದೀನಿ. ತೊಳಿತಾನೆ ಇರ್ತೀನಿ, ಆದರೆ ದಿನ ತೊಳೆಯಲ್ಲ. ಮೇ ಬಿ ಒಂದು ವಾರಕ್ಕೆ ಒಂದು ಸಲ ಈ ರೀತಿ ತೊಳಿತಾ ಇರ್ತೀನಿ. ಸೊ ಬನ್ನಿ ಇವತ್ತು ವಾಶ್ ಮಾಡೋಣ, because ನಿನ್ನೆ ಭಟ್ಕಳ ಎಲ್ಲ ಹೋಗಿದ್ವು ಅಲ್ಲ, ತುಂಬ ಧೂಳು, ಸ್ವಲ್ಪ ಕ್ಲೀನ್ ಮಾಡೋಣ. ಫಸ್ಟು ಕೆಂಪು ಕಾರ್ನ ತೊಳೆಯೋಣ, because ಅವನು ಹೊರಗಡೆ ಹೋಗ್ತಾನೆ ಅಲ್ಲ, ಅದಕ್ಕೇ. ಆಮೇಲೆ ಇನೋವಾ ಕಾರು ಮತ್ತು ಇಟಿಯೋಸ್ ಕಾರ್ನ ತೊಳೆಯೋಣ. ಫಸ್ಟು ಕೆಂಪು ಕಾರ್ ತೊಳೆದ್ಬಿಟ್ಟು ಬರೋಣ, ಆಮೇಲೆ ಅಡುಗೆ ಮನೆ ಕೆಲಸ. ನನ್ನ ಮೊಬೈಲ್ ಹುಷಾರಾಗಿ ನೋಡ್ಕೋಬೇಕು ಗೈಸ್. ಈ ಮಾವಿನಕಾಯಿ ಬಿದ್ದಿದೆ ಅಂತ ನೋಡ್ತಾ ಇದ್ದೀರಾ? ನಮ್ಮನೆ ಪಕ್ಕನೇ ಮಾವಿನಕಾಯಿ ಮರ ಇದೆ. ಅದು ಬಿದ್ದು ಬಿದ್ದುನೇ ಅರ್ಧ ನಮ್ಮನೆ ಇಲ್ಲಿ ಶೀಟ್ ಎಲ್ಲ ಅರ್ಧೋಗುತ್ತೆ ನೋಡಿ. ಇಷ್ಟು ಅಂಚಿನ ಪೋರ್ಷನು, ಅದೇನು ನಾವು ಟಾರ್ಪಲ್ ಹಾಕಿದ್ದೀವಿ ಅಲ್ಲ, ಇದೆಲ್ಲ ಅಂಚಿನ ಪೋರ್ಷನು. ಸೊ ಮೇಲ್ಗಡೆಯಿಂದ ಮಾವಿನಹಣ್ಣು ಬಿದ್ದು ಬಿದ್ದು ಅರ್ಧ ನಮ್ಮನೆ ಟಾರ್ಪಲ್ಲೇ ಅರ್ಧೋಗುತ್ತೆ, ಮತ್ತು ಅಂಚು ಸಹ ಒಡೆಯುತ್ತೆ ನೋಡಿ. ನಮ್ಮನೆ ಸಿಂಟ್ಯಾಕ್ಸ್ ಮೇಲ್ಗಡೆದು ಹೀಗಿದೆ. ಅದಕ್ಕೆ ಮಾವಿನಕಾಯಿ ಉದುರುತ್ತಾ ಇರತ್ತೆ ಇಲ್ಲಿ. ಈ ವೈಟ್ ಕಲರ್ ಸ್ಕೂಟಿ ಆಗಿರೋದು ನೋಡಿ, ಇದನ್ನು ವಾಶ್ ಮಾಡಬೇಕು. ನಮ್ಮನೆ ಸಿಮ್ಮಿ ನೋಡಿ ಅಲ್ಲಿ ಮಲ್ಕೊಂಡಿದ್ದಾನೆ.
ಟ್ಯಾನ್ ವಾಶ್ ಮಾಡಿ ಆಯಿತು. ಫುಲ್ ನಿಶಬ್ದ. ಯಾಕೆ ಗೊತ್ತಾ? ನನ್ನ ಗಂಡ ಮೇಲ್ಗಡೆನೆ ಮಲ್ಕೊಂಡಿದ್ದಾನೆ. ಮತ್ತು ನಾನಿಲ್ಲಿ ವಟ ವಟ ಅಂದು ಕಾರ್ ತೊಳಿತಾ ಇದ್ದೀನಿ ಅಂತ ಹೇಳ್ಕೊಂಡು ಹಿಂಗೆ ವಿಡಿಯೋ ಮಾಡ್ತಿರೋದು ನೋಡಿದ್ರೆ ಮತ್ತೆ ಈ ಕಾರ್ನೇ ಮಾಯ ಮಾಡಿಬಿಡ್ತಾನೆ, ಎಲ್ಲಾದರೂ ಬೇರೆ ಕಡೆ ತೊಗೊಬಂದು ನಿಲ್ಲಿಸ್ಬಿಡ್ತಾನೆ. ಸೊ ಇಲ್ಲೇ ಇರಲಿ ಬಿಡಿ ಅಲ್ವಾ. ಬನ್ನಿ ಇವಾಗ ಬೈಕ್ಗಳನ್ನ ತೊಳೆಯೋಣ, ಆಮೇಲೆ ಬೇರೆ ಕಾರ್ನ ತೊಳೆಯೋಣ. ನೋಡಿ ಗಾಯ್ಸ್, ಬಿಳಿ ಸ್ಕೂಟಿ ಹೋಗಿ ಕೆಮ್ಮಣ್ಣು ಸ್ಕೂಟಿ ಆಗಿಬಿಟ್ಟಿದೆ. ಇದನ್ನು ಹೆಂಗಪ್ಪ ತೊಳೆಯೋದು ಅಂತ ಅಂದ್ಕೊಂಡ್ರಾ? ನೋಡಿ, ಪಟ ಪಟ್ ಅಂತ ತೊಳೆದ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದೀನಿ. ಏನು ಅಂದ್ಕೊಂಡ್ರಿ ಶ್ವೇತಾನ ಫುಲ್ ಜಾದು ಮಾಡಿಬಿಡ್ತೀನಿ ಗೊತ್ತಾ. ಈವನ್ ಬುಲೆಟ್ ಸಹ ತೊಳೆದಿದ್ದೀನಿ, ಅದನ್ನು ಅಲ್ಲೇ ಸ್ವಲ್ಪ ಮೇಲೆ ಮೇಲೆ ತೊಳೆದೆ. ಬಟ್ ವೈಟ್ ಸ್ಕೂಟಿನ ಸ್ವಲ್ಪ ಚೆನ್ನಾಗಿ ತೊಳೆದಿದ್ದೀನಿ, ಪಳಪಳ ಅನ್ಲಿ ಅಂತ. ಸೂಪರ್ ಅಲ್ಲ?
ನಾನು ಹಾಗೆ ಗೈಸ್, ನಾನು ಏನು ಮಾಡಿದ್ರು ಸೂಪರೇ, ಪಿಣ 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 ಅಂತ ಮಾಡಿಬಿಡ್ತೀನಿ. ಬನ್ನಿ ಇವಾಗ ಕಾರ್ ತೊಳೆಯೋಣ. ಇದು ನೋಡಿ ಯಾವ ಅವಸ್ಥೆಯಲ್ಲಿದೆ. ನಿನ್ನೆ ಭಟ್ಕಳ ಹೋಗಿ ಬಂದು ಫುಲ್ ಇದು ಕೆಂಪಗಾಗೋಗಿದೆ. ತೊಳೆಯೋಣ ಅಲ್ಲ, ಬನ್ನಿ. ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು. ನಾನು ಹಿಂಗೆಲ್ಲ ಡವ್ ಮಾಡ್ತಾ ಇರೋದನ್ನ ನನ್ನ ಗಂಡ ನೋಡಿದ್ರೆ ಮುಗೀತು ಕತ್ತೆ. ಈ ಕಾರ್ಗಳನ್ನೇ ಮಾಯ ಮಾಡಿಬಿಡ್ತಾನೆ ಅನಿಸುತ್ತೆ. ಕಾರಿದ್ರೆ ತಾನೇ ನೀನು ತೊಳೆಯೋದು, ಕಾರೇ ಇಲ್ಲಿ ನಿಲ್ಸಲ್ಲ, ಹೋಗಿ ಅಂದ್ಬಿಟ್ಟು ಎಲ್ಲಾದ್ರೂ ತಗೊಂಡೋಗ್ಬಿಡ್ತಾನೆ ಅಂತ ಕೇಸ್ ಅವನು. ಇಲ್ಲಿ ಬಂದೆ, ಇಲ್ಲೂ ಸೈಲೆಂಟು. ಯಾಕೆ ಅಂದರೆ ಚಿಂಟು ಅವ್ರ ಅಜ್ಜಿ ಇದ್ದರು ಮೊದಲೇ, ಅವರು ವಿಡಿಯೋ ಮಾಡಬೇಡ ವಿಡಿಯೋ ಮಾಡಬೇಡ ಅಂತಾರೆ. ನಾ ಇಲ್ಲಿ ಒಟ್ಗೂಡೋದನ್ನ ನೋಡಿದ್ರೆ ಮತ್ತು ಅವರು ಒಂದು ಹೇಳ್ತಾರೆ. ಸೊ ಯಾಕೆ ಬೇಕು ಅಲ್ವಾ? ನೋಡಿ ಗೈಸ್, ಎಷ್ಟು ನಿಶ್ಶಬ್ದ ಕಾಪಾಡಬೇಕು ನಾನು. ನನಗೆ ನಗು ಬರ್ತಾ ಇದೆ ನನ್ನ ಕ್ಯಾಪ್ಚರ್ಸ್ನ ನೋಡಿದ್ರೆ, ಎಲ್ಲ ಕಡೆ ಮೂಕಾಭಿನಯ.
ಬಟ್ಟೆ ಎಲ್ಲ ಒಗ್ದಾಯ್ತು. ಬನ್ನಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ ಗಾಯ್ಸ್, ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಸೂಪರ್ ಅಲ್ಲ? ನಿನ್ನೆ ಬಟ್ಟೆ ಒಗ್ಯಕ್ಕಾಗಿರ್ಲಿಲ್ಲ, ಯಾಕೆ ಅಂದರೆ ಹೊರಗಡೆ ಹೋಗಿದ್ದೆ ಅಲ್ಲ ಭಟ್ಕಳಾಗೆ. ಸೊ ಇವತ್ತು ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಇನ್ನೂ ತಿಂಡಿ ತಿಂದಿಲ್ಲ ಗಾಯ್ಸ್, ಏನಾದರೂ ಮಾಡ್ಕೊಬೇಕು. ಚಿಂಟು ಅವ್ರ ಅಜ್ಜಿನೂ ತಿಂಡಿ ಬೇಡ ಅಂತ ಹೇಳ್ತಾ ಇದ್ರು. ಸೊ ನೂಡಲ್ಸ್ ಏನಾದರೂ ಮಾಡ್ತೀನಿ ಈಗ, ಬನ್ನಿ ಮಾಡೋಣ. ಚಿಂಟು ಅವ್ರ ಅಜ್ಜಿನ ಇವತ್ತೇನು ತಿಂಡಿ ಮಾಡೋದು ಅಂತ ಕೇಳಿದೆ. ಅದಕ್ಕೇ ನಿನ್ನೆದೇ ಚಪಾತಿ ಇದೆ, ಸೊ ನಾನು ಅದನ್ನೇ ತಿನ್ಕೋತೀನಿ ಅಂತ ಹೇಳಿದ್ರು. ನಿನಗೆ ಬೇಕಾದರೆ ಮಾಡ್ಕೊ ಅಂದರು. ಸೊ ನನಗೂ ಏನು ಮಾಡ್ಕೊಳ್ಳೋ ಅಷ್ಟು ಮೂಡಿಲ್ಲ, ಆದರೂ ತಿಂಡಿ ಅಂತ ಏನು ಬೇಡ. ತುಂಬ ದಿನ ಆಗಿತ್ತು ನೂಡಲ್ಸ್ ತಿಂದು. ನನಗೆ ಅಂತ ನಿಜ ಹೇಳ್ತೀನಿ, ನಾನು ಒಂದಿನಕ್ಕೂ ನೂಡಲ್ಸ್ ಮಾಡ್ಕೊಂಡಿದ್ದಿಲ್ಲ. ನನ್ನ ಮಗನಿಗೆ ತಿಂದರೆ ಸಾಕು, ನನ್ನ ಮಗನಿಗೆ ತಿನ್ನಿಸ್ಬೇಕು ಅಂತ ಯಾವಾಗಲೂ ನೂಡಲ್ಸ್ ತರ್ತಾ ಇದ್ದಿದ್ದು. ಸೊ ಅವ್ನು ಮಾಡಿಕೊಂಡ್ರು ಸಹ ಅದರಲ್ಲಿ ಒಂದು ಬೈಟ್ ನಾನು ತಿಂತಾ ಇದ್ದೆ ಬಿಟ್ಟರೆ ನನಗೆ ನಾನೇ ಅಂತ ಯಾವತ್ತೂ ನಾನು ನೂಡಲ್ಸ್ನ ಮಾಡ್ಕೊಂಡಿಲ್ಲ. ಬಟ್ ಇವತ್ತು ನೂಡಲ್ಸ್ನ ಮಾಡ್ಕೋಬೇಕು ಅನ್ನಿಸ್ತಾ ಇದೆ. ಸೊ ಚಿಂಗ್ಸ್ ನೂಡಲ್ಸ್, ಇದು ಹಾಟ್ ಗಾರ್ಲಿಕ್, ತುಂಬ ಚೆನ್ನಾಗಿರುತ್ತೆ ಗೈಸ್, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಸೊ ಈಗ ಬನ್ನಿ ಮಾಡೋಣ. ನೀರು ಕುದೀತಾ ಇದೆ. ಸೊ ಇದಕ್ಕೆ ನಾವು ಈಗ ನೂಡಲ್ಸ್ ಹಾಕೋಣ. ಮಸಾಲ ಟೇಸ್ಟಿಂಗ್ ಪೌಡರ್ ಸಹ ಹಾಕಿದ್ದೀನಿ, ಅದ್ರ ಜೊತೆ ಕೊಟ್ಟಿರ್ತಾರಲ್ಲ ಮಸಾಲ ಪೌಡರ್ ಅದನ್ನು. ಸೊ ನೂಡಲ್ಸ್ ತಿಂದರೆ ಇವತ್ತಿನ ತಿಂಡಿ ಕತೆ ಮುಗ್ದಾಗೆ. ಬನ್ನಿ ಅದು ಸ್ವಲ್ಪ ಬೇಯಲಿ, ನಾವು ಬೇರೆ ಕೆಲಸ ಮಾಡ್ಕೊಳ್ಳೋಣ. ಬೆಳಗ್ಗೆನೆ ಅಚ್ಚು ಕಾಲ್ ಮಾಡಿದ್ಲು. ಸೊ ಅಚ್ಚು ಜೊತೆ ಮಾತಾಡುವಾಗ ಕೊನೆಗೆ ನಾವು ಏನು ಹೇಳ್ತೀವಪ್ಪ ಅಂದರೆ, ಜೀವನವೇ ಇಷ್ಟೇ ಕಣೇ ಅಂತ ನಾನು ಅವಳಿಗೆ ಹೇಳ್ತೀನಿ, ಅವಳು ನನಗೆ ಹೇಳ್ತಾಳೆ.
ಇಷ್ಟೇ ಜೀವನ, ಮತ್ತೇನಿದೆ ಹೇಳಿ ಗಾಯ್ಸ್. ಮಧ್ಯಾಹ್ನ ಊಟಕ್ಕೆ ಅನ್ನ ಸಾರು ಮಾಡ್ಬೋದು. ಚಿಂಟವ್ರ ಅಜ್ಜಿ ಸಾರಿದೆ, ಅನ್ನ ಮಾಡ್ಬೋದು. ಬೆಳಗ್ಗೆ ತೋರಿಸಿದ್ದೆ ಅಲ್ಲ ಮಾವಿನ ಹಣ್ಣು. ಸೊ ಅದರಲ್ಲಿ ನನ್ನ ಹಸ್ಬೆಂಡು ಮನೆಗೆ ಅಂತ 2 ಪ್ಯಾಕ್ ಇಟ್ಟಿದ್ದಾನೆ, ಬನ್ನಿ ತೋರಿಸ್ತೀನಿ. ಅಲ್ಲ, ಅದು ಕಣ್ಣಿಗೆ ಆಗ್ಬಿಡ್ತು ಅನ್ಸುತ್ತೆ, ಕಣ್ಣು ಉರಿತಾ ಇದೆ ಗೈಸ್. ಇದಿಷ್ಟು ಮಾವಿನ ಹಣ್ಣು ನನಗೆ, ನನಗೆ ಇನ್ the sense ಮನೆಗೆ, ನನಗಲ್ಲ. ಟೇಸ್ಟಿಯಾಗಿದೆ ಅನ್ಸುತ್ತೆ. ಸಿ ಭಟ್ಕಳದ ಮಾವಿನ ಹಣ್ಣು ಇರಬೇಕು. ತಿನ್ನಬೇಕಾದ್ರೆ ಅದು ಹೇಗಿದೆ ಅಂತ ನಾನು ರಿವ್ಯೂ ಕೊಡ್ತೀನಿ. ಇನ್ನೇನು ನೂಡಲ್ಸ್ ಆಗ್ತಾ ಇದೆ, ಆದಮೇಲೆ ಬಿಸಿ ಬಿಸಿ ನೂಡಲ್ಸ್ ತಿನ್ನೋಣ. ನನ್ನ ಮಗ ತುಂಬ ನೆನಪಾಗ್ತಾ ಇದ್ದಾನೆ ಗೈಸ್, because noodles ಅಂದರೆ ಅವನಿಗೆ ತುಂಬಾ ಇಷ್ಟ. ಏನು ಸ್ನ್ಯಾಕ್ಸ್ ಇಲ್ಲ ಅಂದರೆ ಕೊನೆಗೆ ನೂಡಲ್ಸೇ ಮಾಡಿಕೊಡೋದು. ಸೊ ನನ್ನ ಮಗ ನೆನಪಾಗ್ತಾ ಇದ್ದಾನೆ. ಅವನಿಗೇನು ಗೈಸ್, ಆರಾಮಾಗಿ ಅಮ್ಮಮ್ಮ ಮನೆ ಇದ್ದಾನೆ, ಆಟ ಆಡಿಕೊಂಡು ತಿನ್ಕೊಂಡು ಉಣ್ಕೊಂಡು. ನಾನೇ ಇರಲಿ ಅದು ಹಿಂಗೆ ಇದಂಗೆ ಅಂತ ಸಫರ್ ಮಾಡೋದು ಅಲ್ವಾ. ನಾನೀಗ ತುಂಬಾ ಚೇಂಜ್ ಮಾಡ್ಕೊಂಡಿದ್ದೀನಿ, ನನ್ನಲ್ಲೇ ನಾನು ತುಂಬಾ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಸೊ ಕೆಲವೊಂದು ನಾನು ಅದೇನಾದರೂ ಆಗಲಿ ಯಾವಾಗ್ಲೂ ಪಾಪ ಅನ್ನೋದು, ಅಥವಾ ಇಲ್ಲ ನನಗೇನಾದರೂ ಆಗಲಿ ಬೇರೆಯವ್ರು ಚೆನ್ನಾಗಿರಲಿ ಅನ್ನೋದು ಅಂತ ತುಂಬಾ ಅನ್ಕೋತಾ ಇದ್ದೆ. ಸೊ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈಗ ಹೇಳ್ತೀನಿ. ನಾನು ಇಲ್ಲಿರುವಾಗ ಪ್ರತಿಯೊಂದು ಇಲ್ಲಿರುವಾಗ ಅಂತ ಅಲ್ಲ, ನಂಗೆ ಅಭ್ಯಾಸ ಆಗ್ಬಿಟ್ಟಿದೆ ಗೈಸ್. ನನಗೊಂದು ಅಭ್ಯಾಸ ಬಂದ್ಬಿಟ್ಟಿದೆ. ಅದೇನಪ್ಪ ಅಂದರೆ ಎಲ್ಲರ ಮೊಬೈಲ್ಸ್ನು ಚಾರ್ಜ್ ಮಾಡಿ ಕಂಪ್ಲೀಟಾಗಿ 100% ಮಾಡಿ ಅವ್ರವ್ರ ಪ್ಲೇಸಿಗೆ ಇಡ್ತೀನಿ. ಸೊ ಹೀಗೆ ಮಾಡ್ತಾ ಇದ್ದೆ. ನನ್ನ ಹಸ್ಬೆಂಡ್ದು ಸಹ ನಾನು ನೋಯಿಂಗ್ಲಿ ಅನ್ನೋಯಿಂಗ್ಲಿ ರೆಗ್ಯುಲರಾಗಿ ಮೊಬೈಲ್ಸ್ ತೊಗೊಂಡು ಚಾರ್ಜ್ ಮಾಡಿ ಅವ್ನ ಪ್ಲೇಸಿಗೆ ಇಟ್ಟು, ಪವರ್ ಬ್ಯಾಂಕ್ನ ಫುಲ್ ಚಾರ್ಜ್ ಮಾಡಿ ಅವ್ನ ಪ್ಲೇಸಿಗೆ ನಾನು ಇಡ್ತಾ ಇದ್ದೆ. ಬಟ್ ಈ ಸಲ ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ. ಸೊ ಅವ್ರ ಪಾಡಿಗೆ ಅವ್ರ ಜೀವನ ಮಾಡೋದೇ ಕಲ್ತಿದ್ದಾರೆ ಅಂತ ಅಂದ್ಕೊಂಡ್ಮೇಲೆ ಅವ್ರ ಪಾಡಿಗೆ ಅವರು ಜೀವನ ಮಾಡ್ತಾ ಇದ್ದಾರೆ, ಅವ್ರಿಗೇನು ಬೇಕು ಬೇಡ ಅವ್ರಿಗೆಲ್ಲ ಗೊತ್ತಾಗ್ತಾ ಇದೆ ಅಂದಮೇಲೆ ಬರೀ ನಾನು ಮೊಬೈಲ್ನ ಚಾರ್ಜ್ ಮಾಡಿ ಕೊಡೋದ್ರಲ್ಲಿ ಏನು ಅರ್ಥ ಇದೆ ಅಲ್ಲ. ಸೊ ಅವರಿಗೆ ಅವಶ್ಯಕತೆ ಇದ್ದಾಗ ಅವರೇ ಚಾರ್ಜ್ ಮಾಡ್ಕೋತಾರೆ. ಅಫ್ಕೋರ್ಸ್ ಮಾಡ್ಕೋತಾನೆ, ನನ್ನ ಆಬ್ಸೆನ್ಸಲ್ಲಿ ಅವನೇ ಮಾಡ್ಕೋತಾನೆ, ಹಾಗೆ ನನ್ನ ಪ್ರೆಸೆನ್ಸಲ್ಲೂ ಅವನೇ ಮಾಡ್ಕೋತಾನೆ. ಸೊ ನನ್ನ ಪ್ರೆಸೆನ್ಸ್ ಏನು, ನನ್ನ ಪ್ರೆಸೆನ್ಸ್ ಆಗಿರ್ಬೋದು ಅಥವಾ ನನ್ನ ಆಬ್ಸೆನ್ಸ್ ಆಗಿರ್ಬೋದು, ಅವನಿಗೆ ಏನು ಡಿಫ್ರೆನ್ಸ್ ಅನಿಸಲ್ಲ. ಸೊ ಹಾಗಾಗಿ ಅವನ ಮೊಬೈಲ್ನ ಅವನೇ ಚಾರ್ಜ್ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟೆ. ಸೊ ಅದೊಂದು I left it. ಕೆಲವೊಂದು ಜವಾಬ್ದಾರಿಗಳನ್ನ ಕಮ್ಮಿ ಮಾಡ್ಕೊತಾ ಇದ್ದೀನಿ, because ನನ್ನ ಮನಸ್ಸಿಗೆ ನಾನು ಸಂತೋಷವಾಗಿರಬೇಕು.
ನಾನು ಸಹ ಎಲ್ಲರಂತೆ ಇಂಡಿಪೆಂಡೆಂಟಾಗಿ ಖುಷಿಯಾಗಿರಬೇಕು, ಆ ಹಾದಿಯಲ್ಲಿ ಸಾಗ್ತಾ ಇದ್ದೀನಿ. ನೋಡೋಣ ಇನ್ನೂ ಏನೇನೆಲ್ಲ ಚೇಂಜಸ್ ಮಾಡ್ಕೋತೀನಿ ಅಂತ. ಬಟ್ ಸ್ಟ್ರಾಂಗಾಗಿ ಡಿಸೈಡ್ ಮಾಡಿದ್ಮೇಲೆ ಇದು ನನ್ನ ಮೊದಲನೇ ಹೆಜ್ಜೆ. ಅವ್ರ ಪಾಡಿಗೆ ಅವ್ರನ್ನ ಇರೋಕೆ ಬಿಟ್ಟು ಅವ್ರದನ್ನ ಅವ್ರು ನೋಡ್ಕೋತಾರೆ ಅಲ್ಲ, ಸೊ ನೋಡ್ಕೊಳ್ಳಿ ಅಂತ ಬಿಟ್ಟಿರೋದು. ನೋಡೋಣ ಇನ್ನೂ ಏನೇನು ಚೇಂಜಸ್ ಮಾಡ್ಕೋತೀನಿ ಅಂತ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಬನ್ನಿ, ನೂಡಲ್ಸ್ ಆಗಿದೆ, ಈಗ ತಿನ್ನೋಣ. ವಾವ್, ಬಿಸಿ ಬಿಸಿ ನೂಡಲ್ಸ್ ಸೂಪರ್ ಆಗಿದೆ. ಹಾ, ಬನ್ನಿ ಬನ್ನಿ ತಿನ್ನೋಣ. ಎಷ್ಟು ದಿನ ಅಲ್ಲ, ವರ್ಷಗಳೇ ಆಗಿದೆ ನನಗೆ ಅಂತ ನಾನು ನೂಡಲ್ಸ್ ಮಾಡಿಕೊಂಡು. ಬನ್ನಿ ತಿನ್ನೋಣ. ಜೀವನದಲ್ಲಿ ಯಾರಿರಲಿ ಇಲ್ದ ಹೋಗಲಿ, ತಿನ್ನೋದು ತಿನ್ನಬೇಕು, ಸಮ್ಟೈಮ್ಸ್ ಬಿಡಬೇಕು. ನಾನು ಏನು ಯಾವಾಗಲೂ ತಿನ್ನಲ್ಲ, ಬಟ್ ಯಾಕೋ ಇವತ್ತು ನೂಡಲ್ಸ್ ತಿನ್ನಬೇಕು ಅಂತ ಅನ್ನಿಸ್ತು, ತಿಂತಾ ಇದ್ದೀನಿ. ಹಾಂ, ಹೇಗಿದೆ ಟೇಸ್ಟ್ ಮಾಡೋಣ. ಚೆನ್ನಾಗಿದೆ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಬನ್ನಿ ಒಂದು ಕ್ಯಾಪ್ಚರ್ ಮಾಡಿಬಿಡೋಣ. ಜೀವನದಲ್ಲಿ ಯಾರೂ ಶಾಶ್ವತ ಅಲ್ಲ ಗೈಸ್, ಏನೂ ಶಾಶ್ವತ ಅಲ್ಲ. ನನಗಿದು ಇವಾಗ ತಿಳ್ಕೊಂಡೆ ಅಂತ ಅನ್ಕೋಬೇಡಿ, ನನಗಿದು ನನ್ನ ಮದುವೆ ಆದ ದಿನದಿಂದನೂ ಗೊತ್ತು. ಯಾಕೆ ಏನು ಅಂತ ನಾನು ಈಗಲೇ ಹೇಳಲ್ಲ, ಬಟ್ ಇನ್ನೂ ತುಂಬಾ ಟೈಮ್ ಇದೆ ಶೇರ್ ಮಾಡ್ಕೊಳ್ಳೋಕ್ಕೆ, ನಾನು ಮಾಡ್ಕೊತೀನಿ. ಬಟ್ ನಾನು ಆ ದಿನದಿಂದ ಈ ದಿನದವರೆಗೂ ಹೀಗೆ ಇದ್ದೀನಿ. ನಂಗೆ ಆವಾಗಲೇ ಗೊತ್ತಾಗೋಗಿದೆ ಯಾರು ನಮ್ಮ ಲೈಫಲ್ಲಿ ಆಗಿ ಬರಲ್ಲ ಅಂತ. ನಾನು ಇವನ್ ನೀವು ನಂಬ್ತಿರೋ ಬಿಡ್ತಿರೋ, ನನಗೆ ಬದುಕೋ ಆಸೆ ಈಗ ಹೋಗಿದೆ ಅಂತ ಅನ್ಕೋಬೇಡಿ. ನನಗೆ ಲಾಂಗ್ ಬ್ಯಾಕ್ ನಮ್ಮ ಚಿಂಟು ಹುಟ್ಟೋಕ್ಕೂ ಮುಂಚೆಯಿಂದನೂ ನಂಗೆ ಬದುಕೋ ಆಸೆ ಹೋಗ್ಬಿಟ್ಟಿತ್ತು. ಆದರೂ ನಾನು ಇಷ್ಟು ಚೆನ್ನಾಗಿ, ಇಷ್ಟು ಏನದು ದರ್ಪದಿಂದ ಅಥವಾ ಆ್ಯಟಿಟ್ಯೂಡಾಗಿ ಬದುಕ್ತಾ ಇದ್ದೀನಿ ಅಂದರೆ ಜಸ್ಟ್ ಇಮ್ಯಾಜಿನ್ ನಾನು ಎಲ್ಲದನ್ನು ಎಷ್ಟು ಸ್ಪೋರ್ಟಿವ್ ಆಗಿ ತೊಗೊಂಡಿರ್ಬೋದು ಅಂತ. ಎಲ್ಲ ಮುಂದೆ ಸರಿ ಹೋಗುತ್ತೆ, ಮುಂದೆ ಸರಿ ಹೋಗುತ್ತೆ ಅಂದ್ಕೊಂಡು ತುಂಬಾ ಕೂಲಾಗೇ ಇರ್ತೀನಿ, ಇದ್ದೀನಿ ಸಹ. ಬಟ್ ನಿಮಗೆ ಇವತ್ತೊಂದು ನಿಜ ಹೇಳ್ತಾ ಇದ್ದೀನಿ, ನನ್ನ ಮಗ ಹುಟ್ಟಿದ ಮೇಲೆ ನನಗೆ ಬದುಕಬೇಕು ಅಂತ ಆಸೆನೇ ಇರಲಿಲ್ಲ.
ನನ್ನ ಮಗನ ಮೀನ್ಸ್ ನಾನು ಸತ್ತರೆ ನನ್ನ ಮಗ ಹೇಗೆ ಬದುಕ್ತಾನೆ, ಅದಕ್ಕೋಸ್ಕರ ಅವನಿಗೆ ನಾನು ಬಾಟಲ್ ಹಾಲನ್ನ ಕುಡಿಸೋದನ್ನ ಅಭ್ಯಾಸ ಮಾಡಿಸ್ದೆ 5 ತಿಂಗಳಿಗೆ. Because ಒಂದು ವರ್ಷ ತನಕ ಇರ್ಬೋದಿತ್ತು, ನಾನು ಚೆನ್ನಾಗಿದ್ದರೆ ಇರ್ತಿದ್ದೆ ಅನಿಸುತ್ತೆ. 5ನೇ ತಿಂಗಳಿಗೇನೆ ನಾನು 4 ಅಥವಾ 5ನೇ ತಿಂಗಳಿಗೇನೆ ಬಾಟಲ್ ಫೀಡಿಂಗ್ನ ಅಭ್ಯಾಸ ಮಾಡಿಸ್ದೆ. Because ಯಾಕೆ ಅಂದರೆ ನಾನಿಲ್ಲ ಅಂದರೆ ನನ್ನ ಮಗ ಬದುಕಬೇಕು, ನನ್ನ ಮಗನಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ. ನಾನು ಅವಾಗಿಂದನೇ ಚಿಕ್ಕ ಚಿಕ್ಕ ಸ್ವಲ್ಪ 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 ಅನ್ನ ಸಹ ಅಭ್ಯಾಸ ಮಾಡ್ತಾ ಇದ್ದೆ. Because ನನ್ನ ಆ್ಯಬ್ಸೆನ್ಸಲ್ಲಿ ನನ್ನ ಮಗ ಚೆನ್ನಾಗಿರಬೇಕು, ನನ್ನ ಅಪ್ಪ ಅಮ್ಮಂಗೆ ಅವನು ಪ್ರಾಬ್ಲಮ್ ಮಾಡಬಾರ್ದು. ಸೊ ಈ ರೀತಿ ನಾನು ಬೆಳೆಸ್ಕೊತಾ ಬಂದೆ. ಕೊನೆಗೆ ಅಲ್ಟಿಮೇಟಾಗಿ ಹೇಗೋ ವರ್ಷಗಳನ್ನ ದುಡ್ತಾ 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 ಬಂದೆ. ಫೈನಲಾಗಿ ಈ ಸ್ಟೇಜಿಗೆ ಬಂದಿದ್ದೀನಿ. ಈಗಲೂ ಸಹ ನನಗೆ ನನ್ನ ಮಗ, ಅಫ್ಕೋರ್ಸ್ ಗಂಡನ ತುಂಬ ಪ್ರೀತಿಸ್ಬೋದು, ಬಟ್ ನನಗೆ ಯಾವುದೇ ರೀತಿ ನಂಬಿಕೆ ಇಲ್ಲ ನನ್ನ ಲೈಫ್ ತುಂಬ ಚೆನ್ನಾಗಾಗತ್ತೆ ಅಂತ. ಲಾಸ್ಟ್ ಮೂಮೆಂಟ್ ತನಕನೂ ನಾನು ಈ ಟೈಮ್ ಬರೋ ತನಕನೂ ಅಂದ್ಕೊಂಡಿದ್ದೆ ಮುಂದೊಂದು ದಿನ ಚೆನ್ನಾಗಾಗತ್ತೆ, ಚೆನ್ನಾಗಿರ್ತೀವಿ ಅಂತ. ಬಟ್ ನಾನು ಈ ಸಲ ಬರುವಾಗ ನಾನು ಸ್ಟ್ರಾಂಗಾಗಿ ಡಿಸೈಡ್ ಮಾಡಿದ್ದು ಏನಂದರೆ, ನನಗೆ ಯಾರೂ ಬೇಡ, ಯಾರೂ ಇಲ್ದನೇನೂ ನಾನು ಬದುಕ್ತೀನಿ, ನನ್ನ ಮಗನ ಸಾಕ್ತೀನಿ. ಏನು ಗಾಯ್ಸ್, ಗಂಡ ಅಫ್ಕೋರ್ಸ್ ಇರಬೇಕು, ಹಂಗನ್ಬಿಟ್ಟು ಗಂಡ ಪಕ್ಕದಲ್ಲಿದ್ದು ಮುದ್ದು ಮಾಡ್ಕೊಂಡಿದ್ರೇ ಜೀವನ ಅಂತ ಅಂದ್ಕೊಂಡ್ಬಿಟ್ರೆ ಎಷ್ಟೋ ಜನ ಬದುಕೋ ಹಾಗಿಲ್ಲ. ಅವ್ರವ್ರ ಲೈಫ್ ಅವ್ರವ್ರಿಗೆ, ಅವ್ರಿಗೆ ಎಲ್ಲಿ ನೆಮ್ಮದಿ ಇರುತ್ತೆ, ಎಲ್ಲಿ ಸುಖ ಇರುತ್ತೆ ಅವ್ರು ಅಲ್ಲಿ ಹೋಗ್ತಾರೆ. ನಮಗೆ ನೆಮ್ಮದಿ, ಸುಖ, ಶಾಂತಿ, ಸಂತೋಷ ಎಲ್ಲ ಈ ಮನೇಲೇ ಇದೆ. ಆ್ಯಂಡ್ ಜೊತೆಗೆ ನನ್ನ ಮಗುಗೋಸ್ಕರನೂ ಇದೆ. ಹಾಗಾಗಿ ನಾ ಇಲ್ಲೇ ಇದ್ದು ಏನಾದರೂ ಮಾಡ್ತೀನಿ, ಬಟ್ ಏನು ಮಾಡಬೇಕು ಅನ್ನೋದು ಸ್ಪಷ್ಟತೆ ಇಲ್ಲ. ಬಟ್ ಮಾಡ್ತೀನಿ ಗಾಯ್ಸ್, ಮಾಡ್ತೀನಿ. ಸಖತ್ತಾಗಿದೆ, ಬಿಸಿ ಬಿಸಿ ಇದೆ.
ಸಾಮಾನ್ಯ ನಂದು ನೆಗೆಟಿವ್ ಕಮೆಂಟರ್ಸ್ ಇರ್ತಾರಲ್ಲ, ಅವ್ರು ಬಂದು ಹೇಳ್ತಾ ಇದ್ದಾರೆ ಸೌಂಡ್ ಮಾಡಬೇಡಿ ಅಂತ ತಿನ್ನುವಾಗ. ಅದಕ್ಕೆ ಸೌಂಡ್ ಮಾಡ್ದಂಗೆ ತಿನ್ನೋದನ್ನ ಅಭ್ಯಾಸ ಮಾಡ್ಕೋತಾ ಇದ್ದೀನಿ. ನಿಮಗೇನಾದರೂ ಸೌಂಡ್ ಮಾಡ್ದಂಗೆ ತಿನ್ನಕ್ಕೆ ಬರುತ್ತಾ? ನಂಗೆ ಪ್ಲೀಸ್ ಹೇಳ್ಕೊಡಿ ಆಯಿತಾ? ಸ್ನಾನ ಆಯಿತು ಗೈಸ್, ಈಗ ಹೊರಗಡೆ ಹೊರಟಿದ್ದೀನಿ. ಸ್ವಲ್ಪ ಕೆಲಸ ಇದೆ ಆ್ಯಂಡ್ ಇವತ್ತು ಸ್ವಲ್ಪ ವ್ಯಾಕ್ಸಿಂಗ್ ಮಾಡ್ಸೋಣ ಅಂತ ಇದ್ದೀನಿ. ಎಲ್ಲ ಮಾಡ್ಕೊಂಡು ಬರ್ತೀನಿ. Stay tune, okay? ಅಲ್ಲೇನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ವ್ಯಾಕ್ಸಿಂಗ್ ಮುಗೀತು, ಬನ್ನಿ ಇವಾಗ ಮೊಬೈಲ್ದು ಬ್ಯಾಕ್ ಕವರ್ ತೊಗೋಬೇಕು ಅಂತ ಇದ್ದೀನಿ, ತಗೊಳ್ಳೋಣ. ಕವರ್ ತೊಗೊಂಡಾಯ್ತು, ತೋರ್ಸೋಣ ಅನ್ನೋಷ್ಟರಲ್ಲಿ ನಾನು ಅದನ್ನು ಆಲ್ರೆಡಿ ಮೊಬೈಲಿಗೆ ಹಾಕ್ಬಿಟ್ಟಿದ್ದೀನಿ. ಹಾಗಾಗಿ ಈಗ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ಮನೆಗೆ ಹೋಗಿ ತೋರಿಸ್ತೀನಿ. ಬನ್ನಿ LIC ಆಫೀಸ್ಗೆ ಹೋಗಿ ಸ್ವಲ್ಪ ಡ್ಯೂ ಅಮೌಂಟ್ ಎಲ್ಲ ಕಟ್ಟೋದಿದೆ LICದು, ಅದನ್ನು ಕಟ್ಟೋಣ.
ಏನು ಮಾಡೋದು ಗಾಯ್ಸ್, LIC office ಬಾಗ್ಲಾಕಿದೆ. ಅಪರೂಪಕ್ಕೆ ಮನ್ಸು ಮಾಡಿ LIC ಕಟ್ಟೋಣ ಅಂತ ಬಂದರೆ ಇವರು ಬಾಗ್ಲಾಕಿದ್ದಾರೆ. ಆ್ಯಕ್ಚುಲಿ ಲಂಚ್ ಅವರ್ ಬಂದು ಕ್ಲೋಸ್ ಆಗಿದೆ, 2 o'clock open ಇದೆ, ಆದರೂ ಸಹ ಇಲ್ಲಿ ಯಾರೂ ಇಲ್ಲ. ಏನು ಕತೆ? ಬನ್ನಿ ಹೋಗೋಣ. ಯಾಕೋ ಆ ಲಕ್ಷ್ಮಿಗೆ ನನ್ನ ಹತ್ರ ನನ್ನಿಂದ ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ ಅನ್ಸುತ್ತೆ. ನಾನೇ ಇಟ್ಕೋತೀನಿ ಲಕ್ಷ್ಮಿನ ಅಷ್ಟೇ. ಗೈಸ್, ಮನೆಗೆ ಬಂದೆ, ಈಗ ಜಸ್ಟ್ ಮನೆಗೆ ಬಂದೆ. ಈಗ ಅಂದರೆ ಈಗ ಅಲ್ಲ, ಬಂದು ಅರ್ಧ ಗಂಟೆ ಆಯಿತು. ಬಂದು ಊಟ ಮಾಡಿದೆ. ಸೊ ಈಗ ಮೇಲ್ಗಡೆ ಬಂದು ಫೇಸ್ ವಾಶ್ ಮಾಡಿಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಸೊ ಹೋದ್ಮೇಲೆ ಏನೋ ಇನ್ನೊಂದು ಕೆಲಸ ಏನು ಮಾಡಿದೆ ಗೊತ್ತಾ? ಬರುವಾಗ ಮೊಟ್ಟೆ ತೊಗೊಬಂದೆ, ಮತ್ತು ಗಿಫ್ಟ್ ರ್ಯಾಪ್ ಬೇಕಿತ್ತು ತೊಗೊಬಂದೆ, ಮತ್ತು ನಂದು ಸೆಲ್ ಫೋನಿಗೆ ಏನದು ಬ್ಯಾಕ್ ಕವರ್ ಬೇಕಿತ್ತು ಚೆನ್ನಾಗಿರೋದು. ನನಗೆ ಯಾಕೋ ಅದು ಇಷ್ಟನೇ ಆಗ್ತಾ ಇರಲಿಲ್ಲ, ಸೊ ಮ್ಯಾಚ್ ಆಗ್ತಾ ಇರಲಿಲ್ಲ. ಹಾಗಾಗಿ ಹೊಸ ಬ್ಯಾಕ್ ಕವರ್ ತೊಗೊಬಂದಿದ್ದೀನಿ ನೋಡಿ, ಸಖತ್ತಾಗಿದೆ ಅಲ್ಲ? ಸೊ ಈಗ ಒಂದು ಸ್ವಲ್ಪ ಓಕೆ ಅನ್ನಿಸ್ತಾ ಇದೆ, ಬಟ್ ಸ್ಟಿಲ್ ಯಾವ್ದಾದ್ರು ಬ್ರ್ಯಾಂಡೆಡ್ದು ಕವರ್ ತೊಗೋಬೇಕು. ಅಲ್ಲಿ ತನಕ ಸದ್ಯಕ್ಕೆ ಮ್ಯಾನೇಜಬಲ್ ಆಗಿ ಇದು ಚೆನ್ನಾಗಿ ಕಾಣ್ತಾ ಇದೆ. ಸೊ ನಾನು ಚಂದ್ರಾಪಟ್ಟಣದಲ್ಲಿ ತೊಗೊಂಡಿದ್ದು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಎಮರ್ಜೆನ್ಸಿಗೆ ತೊಗೊಂಡ್ಬಿಟ್ಟೆ, ಬಟ್ ನಂಗೆ ಇಷ್ಟ ಆಗಿರಲಿಲ್ಲ. ಸೊ ಇದು ಚೆನ್ನಾಗಿದೆ, ಓಕೆ ಮ್ಯಾಚ್ ಆಗುತ್ತೆ ಇದು ಸ್ವಲ್ಪ, ಹಾಗಾಗಿ I like it.
ಸೊ ಬನ್ನಿ, ಮತ್ತೇನು ಅಂತ ನೋಡೋಣ. ಸದ್ಯಕ್ಕೆ ಸ್ವಲ್ಪ ರೆಸ್ಟ್ ಮಾಡೋಣ, ಆಮೇಲೆ ಮತ್ತೆ ಸಿಗ್ತೀನಿ.
ನೋಡಿ ಗೈಸ್, LIC ಕಟ್ಟೋಣ ಅಂದ್ಬಿಟ್ಟು ಇಷ್ಟೊಂದು ದುಡ್ಡು ತೊಗೊಂಡು ಹೋಗಿದ್ದೆ. 4 LIC policy ಇದೆ ಗೈಸ್, ಆದರೆ LIC ಆಫೀಸೇ ಕ್ಲೋಸ್ ಆಗಿತ್ತು.
ದುಡ್ಡು ನನ್ನ ಹತ್ರನೇ ಉಳ್ಕೊಂಡಿದೆ. ಏನು ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ತಲೆ ಕೆಟ್ಟರೆ ಹೋಗ್ಬಿಟ್ಟು ಯಾವುದಾದ್ರೂ ಒಂದು ಅಂಗಡಿಗೆ ಹಾಕ್ಬಿಟ್ಟು ಬಂದಿರ್ತೀನಿ. ಸೊ ಹುಷಾರಾಗಿ ನೋಡ್ಕೋಬೇಕು. ರೆಸ್ಟ್ ಮಾಡಿ ಆಯಿತು. ಸ್ವಲ್ಪ ಹೊತ್ತು ಮಲ್ಕೊಂಡೆ, ಆದರೆ ಕಣ್ಮುಚ್ಚಿ ನಿದ್ದೆ ಮಾಡಲಿಲ್ಲ. ಹಾಗೆ ಎಡಿಟಿಂಗ್ ಮಾಡ್ತಾ ಹಾಗೆ ಬಿದ್ದು ಎಮ್ಮೆ ಥರ ಹೊರಳಾಡಿ ಬಂದಿದ್ದೀನಿ. ಸೊ ಇವಾಗ ವಾಕಿಂಗ್ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಬನ್ನಿ, ಇವತ್ತು ನಾನು ನಿಮಗೆ ವಾಕಿಂಗ್ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಇದು ಒಂದು ಅಪ್ಡೇಟ್, ಇವತ್ತಿಂದ ವಾಕಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ಮೇಲೆ ದಿನ ವಾಕಿಂಗ್ ಹೋಗೋಣ. ನಿಮ್ಮ ಕೈಲಿ ಯಾವತ್ತಾಗುತ್ತೆ ಅವತ್ತು ನೀವು ಬನ್ನಿ, ನನ್ನ ಕೈಲಿ ಯಾವತ್ತಾಗುತ್ತೆ ಅವತ್ತು ನಾನು ಕ್ಯಾಪ್ಚರ್ ಮಾಡ್ತೀನಿ. ಆದರೆ ಇವತ್ತು ನಾನು ನಿಮ್ಮನ್ನು ತುಂಬ ಹೊತ್ತು ವಾಕಿಂಗ್ ಕರ್ಕೊಂಡು ಹೋಗಲ್ಲ, ಸ್ವಲ್ಪ ಕ್ಯಾಪ್ಚರ್ ಮಾಡಿಬಿಟ್ಟು ನಾನು ಹಾಗೆ ಎಡಿಟಿಂಗ್ ಮಾಡೋ ಕೆಲಸ ಇದೆ, ಅದನ್ನು ಮಾಡ್ತೀನಿ. ಆಯಿತಾ? ಬನ್ನಿ ವಾಕಿಂಗ್ ಹೋಗೋಣ. ಶೂ ಹಾಕೋಬೇಕು ಅಲ್ಲ, ಸೊ ಬನ್ನಿ.
ಟೈಮ್ 5 ಗಂಟೆ 8 ನಿಮಿಷ. ಶೂ ಹಾಕ್ಕೊಂಡೆ. ಬನ್ನಿ ಇವಾಗ
ವಾಕಿಂಗ್ ಹೋಗೋಣ. ಆಂಟಿ ವಾಕಿಂಗ್ ಹೋಗಿ ಬರ್ತೀನಿ, ವಾಕಿಂಗ್ ಹೋಗಿ ಬರ್ತೀನಿ, ವಾಕಿಂಗ್ ವಾಕಿಂಗ್. ಬಟ್ಟೆ ಆಮೇಲೆ ಎತ್ತಿಡ್ತೀನಿ ಬಂದು.
ಇವಾಗ ವಾಕಿಂಗ್ ಮೋಡಿಗೆ ಸೆಟ್ ಮಾಡೋಣ. ಎಷ್ಟು ಕಿಲೋಮೀಟರ್ ವಾಕ್ ಮಾಡ್ತೀನಿ, ಎಷ್ಟು ಕ್ಯಾಲೋರೀಸ್ ಬರ್ನ್ ಮಾಡ್ತೀನಿ ಅಂತ ನೋಡೋಣ ಅಲ್ಲ. ಈಗ outdoor walk, open goal. So open ಮಾಡಿದೆ, ರೆಡಿ. ನೋಡಿ ಕ್ಯಾಲರೀಸ್ ಬರ್ನ್ ಆಗ್ತಾ ಇದೆ. ಬನ್ನಿ ಇವಾಗ ವಾಕಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅವನಲ್ಲಿ ಟುಡು ಟುಡು ಟು, ಇವಳಿಲ್ಲಿ ಟುಡು ಟುಡು ಟು,
ಮಾತಿಲ್ಲ ಟೊಣು ಟೊಣು ಟೊ, ಕತೆ ಇಲ್ಲ ಟೊಣು ಟೊಣು ಟೊ, ಎದುರೆದುರು ಬಂದಾಗ ಬೆದ ಬೆದರಿ ನಿಂತಾಗ ಅಲ್ಲೇ ಭೂಕಂಪ.
ಸೊ ಬನ್ನಿ ಅಲ್ಲ, ಬನ್ನಿ ಗೈಸ್, ನಾನು ಸ್ವಲ್ಪ ದೂರ ವಾಕಿಂಗ್ ಮುಗಿಸ್ಕೊಂಡು ಬರ್ತೀನಿ. ಎಷ್ಟು ಏನು ಎತ್ತ ಅಂತ ನಾನು ನಿಮ್ಗೆ ಹೇಳೋಕ್ಕಾಗಲ್ಲ, because ಅಷ್ಟರಲ್ಲೇ ಮುಗಿಸಿ ಎಡಿಟಿಂಗ್ ಮಾಡಬೇಕು. ಹಾಗಾಗಿ ನಿಮ್ಮನ್ನೆಲ್ಲ ಇಲ್ಲಿಗೆ ಕಳಿಸ್ಕೊಡ್ತಾ ಇದ್ದೀನಿ, ಬಾಯ್ ಬಾಯ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನನ್ನ ಪ್ರೀವಿಯಸ್ ವ್ಲಾಗ್ಸ್ ಎಲ್ಲ ನೋಡ್ಕೊಂಡು ಬನ್ನಿ. ಹೊಸಬ್ರು ಹಳುಬ್ರು ಹಿಂದೆ ಮುಂದೆದೆಲ್ಲ ಸ್ವಲ್ಪ ನೋಡ್ಕೊಂಡು ಬನ್ನಿ, ಆಯಿತಾ? ಆ್ಯಂಡ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಖಂಡಿತವಾಗ್ಲೂ ಇಷ್ಟ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Bye, take care, love you all. ಇದು ನಮ್ಮದೇ ಜಾಗ.